ನಮಗೆ ಬರಲ್ಲ ಈಗ.
ದೊಂದಿಗೆ ಇಂದು ನಾವು ಭತ್ತದ ಕ್ಷೇತ್ರೋತ್ಸವ, ಅದು ತಳಿ ಭದ್ರಾ, ಅದರಲ್ಲಿ ನಾವು ಭತ್ತದ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೊಂದಿಗೆ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಭತ್ತ ನಮ್ಮ ಪ್ರಮುಖ ಆಹಾರ ಬೆಳೆಯಾಗಿದೆ. ಇದನ್ನು ಮಳೆ ಆಶ್ರಿತ ಹಾಗೂ ನೀರಾವರಿ ಪಡೆದಿದೆ. ಈ ಬಾರಿ ನಮಗೆ ಅತಿ ಹೆಚ್ಚು ಮಳೆ ಇದ್ದರೂ ಕೂಡ ಈ ಸಂಶೋಧನಾ ಕೇಂದ್ರದ ಕ್ಷೇತ್ರದಲ್ಲಿ ಈಗ ಈ ಸಲ ನಾವು ಪಡೆದಿದ್ದೇವೆ. ಈ ಕ್ಷೇತ್ರೋತ್ಸವದ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಳ್ಳಲೆಂದು ಈ ಕಾರ್ಯಕ್ರಮ. ಪ್ರಾರ್ಥನೆ ಚೈತ್ರಾಜಿ.
ಈಗ ರೈತ ಗೀತೆ.
ಈ ಸಂಶೋಧನಾ ಕೇಂದ್ರದಲ್ಲಿ ನಾವು ಹೆಚ್ಚಾಗಿ ಬೀಜೋತ್ಪಾದನೆಯನ್ನು ಸಹ ನಾವು ಈ ಸಂಶೋಧನಾ ಕೇಂದ್ರದಲ್ಲಿ ಮಾಡ್ತಾ ಇದ್ವಿ. ಈಗ ಹೆಚ್ಚಾಗಿ ನಾವು MO4 ತಳಿಯನ್ನು
ಆಗಿ ನಾವು ಯಾವಾಗ ಅವ್ರ ಜೊತೆಲಿ ಇರಲ್ಲೋ, ನಾವು ಮುಂದೆ ಬರಕ್ಕೆ ಸಾಧ್ಯನೇ ಇಲ್ಲ. ಸಮಸ್ಯೆ ಇದಾವೆ, ರೋಗ ರುಜಿನಗಳು ಎಲ್ಲ ಬರ್ತವೆ, ಮಾರ್ಕೆಟಿಂಗ್ ಸಮಸ್ಯೆ ಗೊತ್ತಾಗಲ್ಲ ನಮಗೆ. ಅಲ್ಲಿ ಹೋಗ್ತಾ ಇದ್ರೆ, ಲಿಂಕ್ ಅಲ್ಲಿ ಇದ್ರೆ.
ನವಿಲೆ.
ನನ್ನ ಹೆಸರು ಡಾಕ್ಟರ್ ದುಷ್ಯಂತ್ ಕುಮಾರ್ ಅಂತ, ಸಂಶೋಧನಾ ನಿರ್ದೇಶಕರು ಮತ್ತು ಭತ್ತದ ತಳಿ ವಿಜ್ಞಾನಿ, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯಗಳ ಈ ವತಿಯಿಂದ ಇವತ್ತಿನ ದಿವಸ ಭತ್ತದ ಕ್ಷೇತ್ರೋತ್ಸವದಲ್ಲಿ ವಿಶೇಷವಾಗಿ ಭತ್ತದ ತಳಿ ಭದ್ರಾ ಮತ್ತು MO4 ಎಂಬ ತಳಿಯ ಒಂದು ಬೀಜೋತ್ಪಾದನೆಯನ್ನು ಈ ಹೊನ್ನವಿಲೆ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ ಇವತ್ತು. ಇದರ ವಿಚಾರವಾಗಿ ಈ ತಳಿಯ ವಿಶೇಷತೆ ಏನಂದರೆ, ಈ ತಳಿ ಅತಿ ಹೆಚ್ಚಿನಾಗಿ ಕರಾವಳಿಯಲ್ಲಿ ಬಳಸೋದರಿಂದ ನಮ್ಮ ಕ್ಷೇತ್ರದಲ್ಲಿ ಸುಮಾರು 2000 ಕ್ವಿಂಟಾಲ್ ಹೆಚ್ಚು ಬೀಜವನ್ನು ನಾವು ಉತ್ಪಾದಿಸೋಕ್ಕೋಸ್ಕರ ಈ ಕ್ಷೇತ್ರೋತ್ಸವ ಮಾಡ್ತಾಯಿದ್ದೀವಿ. ಇದರಲ್ಲಿ ರೈತರು ಭಾಗಿಯಾಗಿ ಈ ವಿಶೇಷ ತಳಿಯಲ್ಲಿ ಬೇಸಾಯ ಕ್ರಮಗಳಿರ್ಬೋದು, ಎರಡನೇದಾಗಿ ಕೀಟ ಮತ್ತು ರೋಗ ಬಾಧೆಗಳಿರ್ಬೋದು, ಮೂರನೇದಾಗಿ ಬೇಸಾಯ ಕ್ರಮಗಳಿರ್ಬೋದು, ನಾಲ್ಕನೇದಾಗಿ ಬೀಜೋತ್ಪಾದನೆ. ಇಷ್ಟು ತರಬೇತಿ ಕಾರ್ಯಕ್ರಮದಲ್ಲಿ ನಾವು ರೈತರಿಗೋಸ್ಕರ ಈ ತಳಿಯ ಬಗ್ಗೆ, ಈ ತಳಿ ಜೊತೆಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ತುಂಬ ವಿಶೇಷವಾದ ತಳಿಗಳಾದ ಕೆಂಪು ಮುಕ್ತಿ ಇರ್ಬೋದು, ಸಹ್ಯಾದ್ರಿ ಸಿರಿ ಇರ್ಬೋದು, ಸಹ್ಯಾದ್ರಿ ಮೇಘ ಇರ್ಬೋದು, ಈ ತಳಿಗಳ ಬಗ್ಗೆ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಇವತ್ತಿನ ದಿನ ರೈತರಿಗೋಸ್ಕರ, ಅದರಲ್ಲೂ ಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರಿಗೋಸ್ಕರ ವಿಶೇಷವಾಗಿ ಈ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಅತಿ ಹೆಚ್ಚಿನದಾಗಿ ನಮ್ಮ ಜ್ಯೋತಿ ಎಂಬ ತಳಿಯ ಬದಲಾಗಿ ಕೆಂಪು ಮುಕ್ತಿ ಎಂಬ ತಳಿ 2022-23ರಲ್ಲಿ ಬಿಡುಗಡೆ ಆಗಿದ್ದು, ಈ ತಳಿಯು ವಿಶೇಷವಾಗಿ ಸುಮಾರು 2 ಲಕ್ಷ ಹೆಕ್ಟೇರ್ ಇರುವ ಜ್ಯೋತಿಯ ತಳಿಯ ಬದಲಾಗಿ ಈ ತಳಿಯನ್ನು ಅತಿ ಹೆಚ್ಚಿನ ಪ್ರದೇಶದಲ್ಲಿ ರೈತರು ಈ ಒಂದು ತಳಿಯನ್ನು ಬೆಳೆಯುತ್ತಿದ್ದಾರೆ. ಈ ತಳಿ ಅತ್ಯುತ್ತಮ ಇಳುವರಿ ಹೊಂದಿದ್ದು, ಬೆಂಕಿ ನಿರೋಧಕ ಶಕ್ತಿ ಹೊಂದಿದ್ದು, ಈ ತಳಿಯ ವಿಶೇಷಗಳಂದರೆ ಕೆಂಪು ಅಕ್ಕಿ ಇರೋದರಿಂದ ಕುಚಲಕ್ಕಿ ಅನ್ನಕ್ಕೆ ರೈತರು, ಕರಾವಳಿ ರೈತರು, ಕೇರಳ ರೈತರು ಮತ್ತು ಗೋವಾ ರೈತರು ಬಳಸೋದ್ರಿಂದ ಅತಿ ಹೆಚ್ಚಿನ ಬೇಡಿಕೆಯನ್ನು ಈ ತಳಿ ಹೊಂದಿದೆ. ಇದ್ರ ಜೊತೆಗೆ MO4 ಇವತ್ತಿನ ತಳಿ ನಾವು ಏನು ಬೀಜೋತ್ಪಾದನೆ ಮಾಡ್ತಾ ಇದ್ದೀವಿ, ಇದು ಸಹ ಮಂಗಳೂರಿನಲ್ಲಿ ಅತಿ ಹೆಚ್ಚು ಪ್ರದೇಶದಲ್ಲಿ ರೈತರು ಬೆಳೆಯೋದರಿಂದ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಬೀಜೋತ್ಪಾದನೆ ಮಾಡಿ ಈ ತಳಿಯನ್ನು ನಾವು ಮತ್ತು ಕರಾವಳಿಯ ರೈತರಿಗೆ ಈ ಬೀಜಗಳನ್ನು ಒದಗಿಸುವ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಸುಗಮವಾಗಲಿ ಅಂತ ನಾನು ಆಯಿಸ್ತಾ ಈ ಒಂದು TV.
ನಿಮ್ಮ ಹೆಸರು ಸರ್? ಹೆಸರು ನೇಮ್.
ದೊಂದಿಗೆ ಇಂದು ನಾವು ಭತ್ತದ ಕ್ಷೇತ್ರೋತ್ಸವ, ಅದು ತಳಿ ಭದ್ರಾ, ಅದರಲ್ಲಿ ನಾವು ಭತ್ತದ ಕ್ಷೇತ್ರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೊಂದಿಗೆ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಭತ್ತ ನಮ್ಮ ಪ್ರಮುಖ ಆಹಾರ ಬೆಳೆಯಾಗಿದೆ. ಇದನ್ನು ಮಳೆ ಆಶ್ರಿತ ಹಾಗೂ ನೀರಾವರಿ ಬೆಳೆದಿದೆ. ಈ ಬಾರಿ ನಮಗೆ ಅತಿ ಹೆಚ್ಚು ಮಳೆ ಇದ್ದರೂ ಕೂಡ ಈ ಸಂಶೋಧನಾ ಕೇಂದ್ರದ ಕ್ಷೇತ್ರದ
ಇವತ್ತಿನ ದಿನ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಹೊನ್ನವಿಲೆಯಲ್ಲಿ ಭತ್ತದ ಕ್ಷೇತ್ರೋತ್ಸವವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದು. ಇವತ್ತಿನ ಕ್ಷೇತ್ರೋತ್ಸವದಲ್ಲಿ ನಾವು ಇಲ್ಲಿ ಬೆಳೆದಂಥ ಭತ್ತ MO4, ಅದು MO4 ಅಂದರೆ ಭದ್ರಾ ತಳಿ. ಈ ಭದ್ರಾ ತಳಿ ಬೀಜೋತ್ಪಾದನೆ ಕಾರ್ಯಕ್ರಮವು ನಾವು 35 ಎಕರೆಯಲ್ಲಿ ಒಂದು ಕ್ಷೇತ್ರದಲ್ಲಿ ಕೈಗೊಂಡಿದ್ದೀವಿ. ಆ ಭತ್ತದಲ್ಲಿ ಬೆಳೆದಂಥ ವೈಜ್ಞಾನಿಕ ಪದ್ಧತಿಗಳಾಗಿರ್ಬೋದು, ಬೇಸಾಯ ಕ್ರಮಗಳಾಗಿರ್ಬೋದು, ಕಳೆ ನಿರ್ವಹಣೆ ಆಗಿರ್ಬೋದು, ಎಲ್ಲ ಪದ್ಧತಿಗಳನ್ನು ಅಳವಡಿಸಿಕೊಂಡು ನಾವು ಹೇಗೆ ಉತ್ತಮವಾದ ಇಳುವರಿ ಪಡೆಯಬಹುದು ಮತ್ತು ಅದರ ಬಗ್ಗೆ ಹೇಗೆ ಉತ್ತಮವಾದ ಇಳುವರಿ ಪಡೆಯೋದ್ರ ಜೊತೆಗೆ ನಾವು ರೈತರಿಗೆ ಆ ಎಲ್ಲ ರೈತರು ಭತ್ತ ಬೆಳೆಯಂಥ ರೈತರುಗಳು ಯಾವ ಥರ ಟೆಕ್ನಾಲಜಿನ ಉಪಯೋಗಿಸ್ಕೊಂಡ್ಬಿಟ್ಟು ಅತಿ ಹೆಚ್ಚು ಇಳುವರಿ ಪಡಿಬೋದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈ ಶಿವಮೊಗ್ಗ ಡಿಸ್ಟಿಕ್ ಈ ಜಿಲ್ಲೆಯಾದ್ಯಂತ ಅಡಿಕೆ ಬೆಳೆಗಾರರು ಅಡಿಕೆ ಬೆಳೆ ದಿನದಿಂದ ಜಾಸ್ತಿ ಆಗ್ತಿದೆ. ಬಟ್ ನಾವು ಒಂದೇ ಅಡಿಕೆ ಬೆಳೆಯನ್ನೇ ನಾವು ಉಪಯೋಗಿಸೋಕ್ಕಾಗಲ್ಲ, ಯಾಕಂದರೆ ಭತ್ತನೂ ನಮ್ಮ ಸ್ಟೇಪಲ್ ಫುಡ್, ಅನ್ನ ಅನ್ನೋದು ಸ್ಟೇಪಲ್ ಫುಡ್ಡು. ಹಾಗಾಗಿ ಭತ್ತ ಬೆಳೆಯೋದು ತುಂಬ ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ನಾವು ಈ ಸುತ್ತಮುತ್ತಲಿನ ರೈತರಿಗೆ ಭತ್ತನ ಬೆಳಿಬೇಕು, ಜೊತೆಗೆ ಭತ್ತದಲ್ಲೂ ಬೆಳೆಯೋದ್ರಿಂದ ಭತ್ತ ಬೆಳೆದು ಹೆಚ್ಚಿನ ಇಳುವರಿಯನ್ನು ಪಡೆಯಬೇಕು ಅಂತ ಹೇಳಿ ಅನ್ನೋದು ನಿಟ್ಟಿನಲ್ಲಿ ಇವತ್ತು ಭತ್ತದ ಕ್ಷೇತ್ರೋತ್ಸವವನ್ನು ನಾವು ಈ ಕ್ಷೇತ್ರದಲ್ಲಿ ಕೈಗೊಂಡಿದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಕುಲಪತಿಗಳಾದಂಥ ಡಾಕ್ಟರ್ RC Jagadish sir ಅವರು ತಮ್ಮ ಎಲ್ಲ ಕಾರ್ಯನಿಮಿತ್ತ ಕೆಲಸದ ಒತ್ತಡದಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಮತ್ತು ರೂಪುರೇಷೆ ಮತ್ತು ವಿವಿಧ ಇನ್ನು ಕೃಷಿ ವಿಶ್ವವಿದ್ಯಾಲಯದ ವಿವಿಧ ತಳಿಗಳ ಬಗ್ಗೆ ನಮ್ಮ ಈ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ಸಹ್ಯಾದ್ರಿ ಕೆಂಪು ಮುಕ್ತಿ ಆಗಿರ್ಬೋದು, ಸಹ್ಯಾದ್ರಿ ಸಿರಿ ಆಗಿರ್ಬೋದು, ಸಹ್ಯಾದ್ರಿ ಜಲಮುಕ್ತಿ ಆಗಿರ್ಬೋದು, ಎಲ್ಲ ತಳಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಿ ಮುಂದಿನ ದಿನಗಳಲ್ಲಿ ರೈತರು ಕೂಡ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ತಳಿಗಳು ಉಪಯೋಗಿಸಿ ಅತಿ ಹೆಚ್ಚು ಇಳುವರಿ ಪಡೆಯಬೇಕಾಗಂತ ಅವರು ಕೂಡ ತಿಳಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಶುಭ ಕೋರಿದ್ದಾರೆ. ಅವರಿಗೂ ನಾವು ಈ ಹೊನ್ನವಿಲೆ ಕ್ಷೇತ್ರದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಹಾಗೆಯೇ ನಮ್ಮ ಇನ್ನೊಬ್ಬ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ದುಷ್ಯಂತ್ ಕುಮಾರ್ ಸರ್, ನಮ್ಮ ಈ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ವಿಶ್ವವಿದ್ಯಾಲಯದಲ್ಲಿ ಈ ಭತ್ತ ತಳಿ ವಿಜ್ಞಾನಿ ಅಂತ ಅತಿ ಖ್ಯಾತಿ ಪಡೆದಂಥ ಡಾಕ್ಟರ್ ದುಷ್ಯಂತ್ ಕುಮಾರ್ ಸರ್ ಅವರು ವಿವಿಧ ರೀತಿಯ ಭತ್ತ ತಳಿಗಳಲ್ಲಿ ಅಭಿವೃದ್ಧಿಪಡಿಸಿ ಇವತ್ತಿನ ದಿನಗಳಲ್ಲಿ ನಮ್ಮ ಶಿವಮೊಗ್ಗ ಮತ್ತು ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚು ವಿಸ್ತೀರ್ಣಗಳಲ್ಲಿ ನಮ್ಮ ಸಹ್ಯಾದ್ರಿ ಕೆಂಪಮುಕ್ತಿ ವೆರೈಟಿ ಅತಿ ಹೆಚ್ಚು ದಿನ ವಿಸ್ತೀರ್ಣ ಪಡೀತಿದೆ, ಪ್ರಾಮುಖ್ಯತೆಯನ್ನು ಪಡೀತಿದೆ. ನಮ್ಮ ಈ ಕ್ಷೇತ್ರದಿಂದ ನಾವು ಸಹ್ಯಾದ್ರಿ ಕೆಂಪಮುಕ್ತಿಯನ್ನು ನಾವು ಇಲ್ಲೇ ಭತ್ತ ಬೀಜೋತ್ಪಾದನೆ ಮಾಡಿ ಅದನ್ನು ಮೈಸೂರು ಮತ್ತು ಮಂಡ್ಯ ಮತ್ತು ಈ ಚಿಕ್ಕಮಗಳೂರು ಮತ್ತು ಈ ಮೊನ್ನೆ ಮಂಗಳೂರು ಎಲ್ಲ ಕಡೆಯಿಂದ ಈ ಸ್ಟೇಷನಿಂದ ನಾವು ಸಪ್ಲೈ ಮಾಡ್ತಿದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ವಿವಿಧ ತಳಿಗಳ ಬಗ್ಗೆ ಮತ್ತು ಈ ಕ್ಷೇತ್ರೋತ್ಸವದ ಮುಖ್ಯ ಉದ್ದೇಶವನ್ನು ತಿಳಿಸಿರುತ್ತಾರೆ. ಅವರಿಗೂ ಈ ಸಂಶೋಧನಾ ಕೇಂದ್ರದ ವತಿಯಿಂದ ಧನ್ಯವಾದ ತಿಳಿಸ್ತಾ, ನಮ್ಮ ಈ ಕ್ಷೇತ್ರದ ರೂವಾರಿ ಮತ್ತು ನಮ್ಮ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ನಮ್ಮ ಸಹ ಸಂಶೋಧನಾ ನಿರ್ದೇಶಕರಾದಂಥ ಡಾಕ್ಟರ್ ಎಸ್ ಪ್ರದೀಪ್ ಅವರು ಸರ್, ಪ್ರದೀಪ್ ಸರ್ ಕೂಡ ಈ ಕಾರ್ಯಕ್ರಮ ಬಂದಿದ್ದರು. ಅವರು ನಮ್ಮ ಈ ಕ್ಷೇತ್ರದ ಪ್ರತಿಯೊಂದು ಕುಂದುಕೊರತೆಗಳಾಗಿರ್ಬೋದು, ಕಾರ್ಯಕ್ರಮ ರೂಪಿಸಲು ಆಗಿರ್ಬೋದು, ಫಾರ್ಮ್ ರಿಲೇಟೆಡ್ ಏನೋ ಆಕ್ಟಿವಿಟೀಸ್, ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಆಗಿರ್ಬೋದು, ಅವರು ನಮಗೆ ಪ್ರತಿಯೊಂದು ಹಂತದಲ್ಲೂ ನಮಗೆ ತುಂಬ ಸಹಾಯಕಾರಿಯಾಗಿ ನಮ್ಮ ಬೆನ್ನೆಲುಬಾಗಿ ಇವತ್ತಿನ ಅವರ ಕೆಲಸ ಒತ್ತಡದಲ್ಲೂ ಕೂಡ ಸಹ ಇವತ್ತು ಫ್ರೀ ಮಾಡಿಕೊಂಡು ಇಲ್ಲಿ ಕಾರ್ಯಕ್ರಮ ಬಂದು ಅವರು ಮುಖ್ಯ ಅತಿಥಿಗಳ ಆಗಮಿಸಿ ಈ ಕಾರ್ಯಕ್ರಮವನ್ನು ಶುಭ ಹಾರೈಸಿದ್ದಾರೆ. ಅವರಿಗೂ ಧನ್ಯವಾದ ತಿಳಿಸ್ತೀನಿ. ಚಾರ್ಜ್ ಕಂಟೆಂಟ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಸವಿಸ್ತರವಾಗಿ ನಮ್ಮ ಕೃಷಿ ವಿಜ್ಞಾನಿಗಳೆಲ್ಲ ತಿಳಿಸಿರ್ತಾರೆ. ಅವರೆಲ್ಲ ತುಂಬ ಖುಷಿಯಿಂದ ಎಲ್ಲ ಕೇಳಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಿ ತುಂಬ ಇನ್ಫಾರ್ಮೇಷನ್ ಅನ್ನು ಪಡ್ಕೊಂಡಿದ್ದಾರೆ. ಹಾಗೆ ನನ್ನ ಸಹಪಾಠಿಗಳ
ಭತ್ತದ ತಳಿಗಳ ನಮ್ಮದು ಸೀಡ್ ಪ್ರೊಡಕ್ಷನ್ ಪ್ರಾಬ್ಲಮ್ ಅಂದರೆ ನಾವು.
ಕರ್ನಾಟಕ ರಾಜ್ಯ ಬೀಜ ಪ್ರಮಾಣನ ಸಂಸ್ಥೆ ಬೀಜ ಪ್ರಮಾಣನ ಹಾಗೂ ಕರ್ನಾಟಕ ರಾಜ್ಯ ಬೀಜ ಪ್ರಮಾಣನ ಮತ್ತು ಸಾವಯವ ಪ್ರಮಾಣನ ಸಂಸ್ಥೆಯವರಿಂದ ಅಥವಾ ಸಾರ್ವಜನಿಕ ವಲಯದ ಯಾವುದೇ ಬೀಜ ಸಂಸ್ಥೆಗಳಿಂದ ಅಥವಾ ಕೃಷಿ ವಿಶ್ವವಿದ್ಯಾಲಯಗಳ ಅಡಿಯಲ್ಲಿ ಬೀಜ ಸಹಭಾಗಿತ್ವದಲ್ಲಿ ಬೀಜೋತ್ಪಾದನೆಯನ್ನು ಕೈಗೊಳ್ಬೋದು. ತಾವು ಕೈಗೊಂಡಂತಹ ಬೀಜೋತ್ಪಾದನೆ ಮಾಡಿದಂತಹ ಬೀಜಗಳಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಮಾರುಕಟ್ಟೆಯ ಬೆಲೆಗಿಂತ 15% ರಿಂದ 20% ಉತ್ತಮ ಬೆಲೆ ಲಭಿಸ್ತಾ ಇದೆ. ಆದ್ದರಿಂದ ರೈತರ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಸುಧಾರಿಸುತ್ತೆ ಮತ್ತು ರೈತರಿಗೆ ತಮಗೆ ಬೇಕಾದಂತಹ ಗುಣಮಟ್ಟದ ಬೀಜಗಳನ್ನು ಸಕಾಲದಲ್ಲಿ ಮತ್ತು ತಮಗೆ ಕಡಿಮೆ ಬೆಲೆಗೆ ಕೈಗೆಟುಕೋ ರೀತಿಯಲ್ಲಿ ಸಿಗುವಂತಾಗುತ್ತೆ. ಆಮೇಲೆ ಅವರು ತಮ್ಮಂತಹ ರೈತರಿಗೆ ಉತ್ತಮ ಗುಣಮಟ್ಟದ ಬೀಜಗಳನ್ನು ಉತ್ಪಾದನೆ ಮಾಡಿ ಸರಬರಾಜು ಕೂಡ ಮಾಡ್ಬೋದು.
ನಮ್ಮದು ಪ್ರಾಬ್ಲಮ್ ಅಂದರೆ ನಾವು.